Hey guys, welcome back to the my YouTube channel. ನೋಡಿ ಎಷ್ಟು ಮುದ್ದಾಗಿ ಅದು ತೊಗೊಂಬಂದು ಅದರ ಪಕ್ಷಿಗಳಿಗೆ, ಅದರ ಮರಿಗಳಿಗೆ ಊಟನ ತಿನ್ನಿಸ್ತಿದ್ದೆ ಅಂತ. ಸೊ ಈ ಕ್ಲಿಪ್ನ ನಾನು ಇದರ ಜೊತೆ ಹಾಕ್ತಾ ನಾನಿವತ್ತು ಏನು ರೆಸಿಪಿ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಅಕ್ಕಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಬಿಸಿಲಿಗೆ ಈ ಥರ 15 ಮಿನಿಟ್ಸ್ ಇಟ್ಕೊಂಡು ತೊಗೊಂಬರ್ಬೇಕಾಗತ್ತೆ. tambittu ಮಾಡಲಿಕ್ಕೆ ಈ ಥರ ಮಾಡಬೇಕು. ನೆಕ್ಸ್ಟ್ ತುಂಬ ಈಸಿಯಾಗಿ ಮಾಡ್ಕೊಬೋದು. ಅಕ್ಕಿನ ಸ್ವಲ್ಪ ಹೊತ್ತು ರೋಸ್ಟ್ ಮಾಡ್ಕೊಬೇಕು. ನೆಕ್ಸ್ಟ್ ಕಡಲೆ ಬೀಜನ ರೋಸ್ಟ್ ಮಾಡ್ಕೊಬೇಕು. ಇದಕ್ಕೆ ಕಾಯಿ ತುರಿನೂ ಹಾಕ್ತಾರೆ, ಬಟ್ ನಾನು ಕಾಯಿ ತುರಿ ಹಾಕಿಲ್ಲ, ಹಾಗೆ ಮಾಡಿದ್ದೀನಿ. ಈ ಥರ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ಮೇಲೆ ಅದರ ಸಿಪ್ಪೆ ತೆಗಿಬೇಕಾಗುತ್ತೆ. ಇವಾಗ ನಾನಿಲ್ಲಿ ಕಡಲೆ ಪುಟಾಣಿ ಅಂತಾರಲ್ಲ, ಅದನ್ನು ನಾನು ಆ ಮಿಕ್ಸಿಲಿ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಏನಂದರೆ ತುಂಬ ಈಸಿಯಾಗಿ ಮಾಡಬಹುದು. ಇವಾಗ ನಾನು ರುಬ್ಕೊಂಡಿರೋ ಕಡಲೆನ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಕಡಲೆ ಅಂತಲೇ ಅಂತಾರೆ, ಬಟ್ ಪುಟಾಣಿ ಅನ್ನೋದು ಗೊತ್ತು. ನೆಕ್ಸ್ಟ್ ಏಲಕ್ಕಿನ ಆ್ಯಡ್ ಮಾಡ್ಕೊಬೇಕು. ನೆಕ್ಸ್ಟ್ ಅಕ್ಕಿನ ಆ್ಯಡ್ ಮಾಡ್ಕೊಬೇಕು. ಕಡಲೆ ಹುರಿದ ಮೇಲೆ ಇವಾಗ ನಾನು ಅಕ್ಕಿ ಏಲಕ್ಕಿ ಚೆನ್ನಾಗಿ ರುಬ್ಕೊಂಡು ಪೌಡರ್ ರೀತಿಯಲ್ಲಿ ನೀರೇನು ಆ್ಯಡ್ ಮಾಡೋ ಹಾಗಿಲ್ಲ, ಅದನ್ನು ಅದರಲ್ಲಿ ಹಾಕಿದ್ದೀನಿ. ಇವಾಗ ನಾನು ಕಡಲೆ ಬೀಜನ ಚೆನ್ನಾಗಿ ಅದರ ಸಿಪ್ಪೆನ ತೆಕ್ಕೊತೀನಿ. ಇವಾಗ ನಾನಿಲ್ಲಿ ಬಿಳಿ ಎಳ್ಳನ್ನು ಹುರ್ಕೊತಾ ಇದ್ದೀನಿ. ಇದು ತುಂಬ ಹೆಲ್ತ್ಗೆ ಕೂಡ ಬೆನಿಫಿಟ್ಸ್ ತುಂಬಾ ಇದೆ. ಎಳ್ಳು ತಿನ್ನೋದ್ರಿಂದ ಬೋನ್ಸ್ಗೆಲ್ಲ ತುಂಬಾ ಸಪ್ಲಿಮೆಂಟ್ ಕೊಡುತ್ತೆ ಬೋನ್ಸ್ಗೆ. ಮತ್ತು ನಾನಿಲ್ಲಿ ಏಲಕ್ಕಿ ಆದಮೇಲೆ ನಾನೆಲ್ಲ ಹಾಕಿರೋದು ಗಸಗಸೆ. ಸೊ ಸಿಪ್ಪೆನ ತಕ್ಕೊತಾ ಇದ್ದೀನಿ, ನೋಡ್ಬೋದು. ಸಿಪ್ಪೆ ತೆಗೆಯೋದು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಕ್ಲೀನಾಗಿ ಸಿಪ್ಪೆ ತೆಗೆದೇ ಹಾಕಬೇಕು, ಆವಾಗ ಇನ್ನೂ ಅದರ ರುಚಿ ಬೇರೆ ಕೊಡುತ್ತೆ. ಸೊ ಇವಾಗ ನಾನು ಅದನ್ನು ರುಬ್ಕೊಂಡಿದ್ದೀನಿ. ಅದ್ರ ಜೊತೆ ಇದನ್ನು ಆ್ಯಡ್ ಮಾಡಿ ಒಂದು ಸಲ ರುಬ್ಕೊಂಡ್ರೆ ಸಾಕು, ತರಿ ತರಿಯಾಗಿ ರುಬ್ಕೊಬೇಕಾಗುತ್ತೆ. ಅದ್ರ ಜೊತೆ ಇದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಬೆಲ್ಲನ ತಗೊಂಡು ನೀರು ಬಿಸಿ ಆದಮೇಲೆ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಪಾಕ ಮಾಡಲಿಕ್ಕೆ ಸ್ವಲ್ಪ ಗಟ್ಟಿ ಆದಮೇಲೆ ಇದ್ರ ಜೊತೆ ಮಿಕ್ಸ್ ಮಾಡಿದ್ರೆ ರೆಡಿ ಆಗುತ್ತೆ. ಮತ್ತು ಕಾಯಿ ಕೂಡ ಹಾಕ್ಕೊಬೋದು, ಇಲ್ಲಾಂದರೆ ಕೊಬ್ಬರಿ ಹಾಕ್ಕೊಬೋದು. ನನಗೆ ಯಾಕೋ ಕಾಯಿ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಸೊ ಇವಾಗ ನಾನು ಇದನ್ನು ಹಾಕ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿ ಇರುತ್ತೆ. ಸೊ ನನಗೆ ಇದು ತುಂಬಾ ಇಷ್ಟ. ನಾನು ಟ್ರೈ ಮಾಡಿದೆ, ತುಂಬಾ easy ಆಗಿದೆ. ಸೊ ಈ ಥರ ಹಾಕ್ಕೊತ ಹಾಕ್ಕೊತ ಗಟ್ಟಿಯಾಗುತ್ತೆ. ಸೊ ನೋಡ್ಬೋದು, tambittu ರೆಡಿ ಆಯಿತು. ಇದು ನೀವು ಯಾವ ಶೇಪಿಗೆ ಬೇಕಾದರೂ ಮಾಡಿಕೊಂಡು ತಿನ್ನಬಹುದು. ಸೊ ಈ vlog ಇಷ್ಟ ಆಗಿದೆ ಅಂತ ಭಾವಿಸ್ತಾ bye, thank you. And share ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಷ್ಟ ಆಗಿದೆ ಅಂತ ಅನ್ಕೊತ vlogನ ಎಂಡ್ ಮಾಡ್ತಾ ಇದ್ದೀನಿ. Thank you for the watching. Bye.